ಮಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಆಪರೇಷನ್ ಸಿಂಧೂರ ಕೇವಲ ಭಯೋತ್ಪಾದಕರ ವಿರುದ್ಧದ ಕಾರ್ಯಾಚರಣೆಯಾಗಿರಲಿಲ್ಲ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತೀಕಾರವಾಗಿ ಭಾರತದ ಸೇನೆ ಪಾಕಿಸ್ತಾನ ಅತಿಕ್ರಮಿತ ಕಾಶ್ಮೀರ ಮತ್ತು ಪಾಕಿಸ್ತಾನದ ಒಂಬತ್ತು ಉಗ್ರ ನೆಲೆಗಳ ಮೇಲೆ ಮಧ್ಯರಾತ್ರಿ ವೈಮಾನಿಕ ದಾಳಿಯನ್ನು ನಡೆಸಿದೆ. ಸಿಂಧೂರ ಎನ್ನುವುದು ರಾಷ್ಟ್ರದ ವೀರತ್ವ, ಧೈರ್ಯ ಮತ್ತು ಸಂಕಲ್ಪದ ಪ್ರತೀಕವಾಗಿ ಹೊರಹೊಮ್ಮಿದೆ. ನಮ್ಮ ಸೇನೆಯ ವ್ಯವಸ್ಥಿತ ಹಾಗೂ ಕೆಚ್ಚೆದೆಯ ಕಾರ್ಯಾಚರಣೆ ಮೂಲಕ ಭಾರತದ ಸಾಮರ್ಥ್ಯವನ್ನ ಜಗತ್ತಿಗೆ ತೋರಿಸಿಕೊಟ್ಟಿದೆ ಎಂದರು. ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ನಡೆದ ಪರಿಣಾಮಕಾರಿ ಕಾರ್ಯಾಚರಣೆಯಲ್ಲಿ ನಮ್ಮ ಸೇನೆಯು ಭಯೋತ್ಪಾದಕ ಅಜ್ಮಲ್ ಕಸಬ್ನ ತರಬೇತಿ ಕೇಂದ್ರ ಸೇರಿದಂತೆ ಒಂಬತ್ತು ಪ್ರದೇಶಗಳಲ್ಲಿನ ಇಪ್ಪತ್ತೊಂದು ಉಗ್ರರ ಅಡಗುದಾಣಗಳನ್ನು ಕ್ಷಿಪಣಿ ದಾಳಿ ಮೂಲಕ ನಾಶ ಮಾಡಿದೆ. ಭಾರತ ನೀಡಿದ ಪ್ರತಿಕ್ರಿಯೆ ಇದಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ದೃಢ ಮತ್ತು ಅಚಲ ನಾಯಕತ್ವದಲ್ಲಿ ಭಾರತ ಭಯೋತ್ಪಾದನೆ ಅಥವಾ ಅದನ್ನ ಬೆಂಬಲಿಸುವವರನ್ನ ಸಹಿಸುವುದಿಲ್ಲ. ಇದು ಮತ್ತೊಮ್ಮೆ ವಿಶ್ವಕ್ಕೆ ಭಾರತ ತೋರಿಸಿಕೊಟ್ಟಿದೆ ಎಂದರು.
ಒಂಬತ್ತು ಉಗ್ರವಾದಿ ನೆಲೆಗಳು, ಲಷ್ಕರ್ ಎ ತೈಬಾ ಮತ್ತು ಜೈಷ್ ಎ ಮೊಹಮ್ಮದ್ನ ಒಂಬತ್ತು ಉಗ್ರವಾದಿ ನೆಲೆಗಳು, ಅದರಲ್ಲಿ ಐದು ಪಾಕ್ ಆಕ್ಯುಪೈಡ್ ಜಮ್ಮು ಕಾಶ್ಮೀರ್ ಮತ್ತು ನಾಲ್ಕು ಪಾಕಿಸ್ತಾನದಲ್ಲಿ ಅದಕ್ಕೆ ಅಟ್ಯಾಕನ್ನು ನಮ್ಮ ಸೈನ್ಯ ಮಾಡಿದೆ. ನೇವಿ, ಏರ್ಫೋರ್ಸ್, ನಮ್ಮ ಆರ್ಮಿ ಕೋಆರ್ಡಿನೇಟೆಡ್ ಆದ ಎಫರ್ಟ್ ಎಫರ್ಟ್ ಮುಖಾಂತರ ಮಾಡಿದೆ. ಒಂದಂತೂ ಅತ್ಯಂತ ಸ್ಪಷ್ಟ, ಈ ಒಟ್ಟು ಕಾರ್ಯಾಚರಣೆಯಲ್ಲಿ ನಮಗೆ ಕಾಣಲಿಕ್ಕೆ ಸಿಗುವಂಥದ್ದು ಸ್ಪಷ್ಟವಾದ ಇಂಟೆಲಿಜೆನ್ಸ್ ಗ್ಯಾದರಿಂಗ್. ಆ ಇಂಟೆಲಿಜೆನ್ಸನ್ನು ಎಕ್ಸಿಕ್ಯೂಟ್ ಮಾಡುವಂಥ, ಆಪರೇಷನ್ಸ್ ಮಾಡುವಂಥ ಫೋರ್ಸಸ್ಗೆ ಅದರ ಟ್ರಾನ್ಸ್ಫರ್, ಮೂರು ಸೇನಾಪಡೆಗಳ ಮಧ್ಯದ ಕೋಆರ್ಡಿನೇಷನ್ ಮತ್ತು ಆ್ಯಮ್ಯುನೇಷನ್ ಮತ್ತು ಟೆಕ್ನಾಲಜಿಯನ್ನು ಏನು ಯೂಸ್ ಮಾಡಿದೆ ಅದನ್ನು ಅತ್ಯಂತ ಪ್ರಿಸೈಸ್ ಆಗಿ ಮಾಡಿದೆ, ಯಾವುದೇ ಕೊಲ್ಯಾಟ್ರಲ್ ಡ್ಯಾಮೇಜ್ ಇಲ್ಲದೆ ಮಾಡಿರುವಂಥದ್ದು ನಮ್ಮ ರಾಷ್ಟ್ರದ ಜವಾಬ್ದಾರಿಯನ್ನು ಒಂದು ಪ್ರಜಾತಂತ್ರವಾಗಿ ಮತ್ತು ನಮ್ಮ ಸೈನ್ಯದ ವೃತ್ತಿಪರತೆಯನ್ನು ತೋರಿಸ್ತಾ ಇದೆ. ಹಾಗಾಗಿ ತುಂಬ ಖುಷಿ, ಸಂಭ್ರಮ, ಹೆಮ್ಮೆ ಒಬ್ಬ ಸೈನಿಕನಾಗಿ ನನಗೆ ಈ ಸಂದರ್ಭದಲ್ಲಿ ಇದೆ.